ನಾವಿಲ್ಲಿ ಇಂದಿರಾನಗರದ BDA ಕಾಂಪ್ಲೆಕ್ಸ್ಗೆ ಎಲ್ಲರೂ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ Idiranagara BDA complex ಅನ್ನ ಕೆಲವೇ ದಿನಗಳಲ್ಲಿ ಜನ ಜೀವನ ಮಾಡ್ಬೋದಾ? ಜನ ಬದುಕೋದು ಇವ್ರಿಗೆ ಇಷ್ಟ ಇಲ್ವಾ? ನಿಮಗೆ ಅಷ್ಟು ದುಡ್ಡಿನ ಬಗ್ಗೆ ಕಾಳಜಿ ಇದ್ರೆ ಬೇರೆ ಬೇರೆ ದಾರಿಗಳಿದೆ. ನಿಮಗೆ ಬರೀ 48 ಕೋಟಿ ಬಗ್ಗೆ ಮಾತಾಡ್ತಾ ಇದ್ದೀರಾ, ಆದ್ರೆ ಇಲ್ಲಿ ಬೆಂಗಳೂರಿನ 1 ಕೋಟಿ ಜನರ ಜೀವನದ ಬಗ್ಗೆ ನೀವು ಮಾತಾಡ್ತಾ ಇಲ್ಲ, ಜನರ ಜೀವಗಳ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. 3.5 ಲಕ್ಷ ಕೋಟಿ ಬಜೆಟ್ ಅಲ್ಲಿ 48 ಕೋಟಿ ಏನೂ ಇಲ್ಲ. ಸಿದ್ದರಾಮಯ್ಯನವರೇ, d k shivakumar ಅವರೇ, ಮಾತು ಮಾತಿಗೆ ನೀವು ಬ್ರಾಂಡ್ ಬೆಂಗಳೂರು ಬ್ರಾಂಡ್ ಬೆಂಗಳೂರು ಅಂತಿರಲ್ಲ. ಬ್ರಾಂಡ್ ಬೆಂಗಳೂರು ಅಂದ್ರೆ ಬೆಂಗಳೂರಿನ ಜನರದ ಜೀವನ ಅಭಿವೃದ್ಧಿ ಆಗೋ ತರ ಇರ್ಬೇಕು. ಆದ್ರೆ ನೀವು ಕನಸ್ ಕಂಡಿರೋ ಬ್ರಾಂಡ್ ಬೆಂಗಳೂರು ಅದಲ್ಲ. ನೋಡಿ, ಇವತ್ತು ಇಂಥ ಇಂದಿರಾನಗರ ಈ ಒಂದು BDA complex ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಎಷ್ಟು ಹಳೆ ಗಿಡಗಳಿದೆ, 30-40 ವರ್ಷದ ಮರಗಳಿದೆ. ಬಿಲ್ಡಿಂಗ್ ಏನೋ ನೀವು ಒಂದು 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಕಟ್ಬಿಡ್ತೀರಾ, ಆದ್ರೆ ಮರಗಳನ್ನ ಬೆಳ್ಸಕ್ಕಾಗತ್ತಾ ನಿಮಗೆ? ಇವತ್ತು ಇಷ್ಟು ದೊಡ್ಡದಾಗಿರೋ ಈ ಒಂದು Idiranagara BDA complex ಅಲ್ಲಿ ಒಂದು ನೀವು ಚಿಕ್ಕ ಅರಣ್ಯವಾದ್ರೂ ಮಾಡ್ಬೋದು, ಮಕ್ಕಳಿಗೆ ಪ್ಲೇ ಗ್ರೌಂಡ್ಸ್ ಇಲ್ಲ ಹತ್ರದಲ್ಲಿ, ಆ ಪ್ಲೇ ಗ್ರೌಂಡ್ಸ್ ನ ಮಾಡ್ಬೋದು, ಆಟದ ಮೈದಾನಗಳನ್ನ ಮಾಡ್ಬೋದು. ನಿಮಗೇನು ಮಾಡಕ್ಕಾಗಿಲ್ಲ ಅಂದ್ರೆ ಗಿಡಗಳನ್ನ ಬೆಳೆಸಿ ಒಂದು ಲೈಬ್ರರಿ ಮಾಡ್ರಿ ಸ್ವಾಮಿ. ಅದರಿಂದ ಅಟ್ಲೀಸ್ಟ್ ಇಲ್ಲಿ ಸ್ಥಳೀಯ ಜನರು ಬಂದು ನೆಮ್ಮದಿಯಾಗಿ ಆ ಲೈಬ್ರರಿ ಬುಕ್ ಓದೋದಾಗಿರ್ಲಿ ಅಥವಾ ವಾಕ್ ಮಾಡೋದಾಗಿರ್ಲಿ, ಮಕ್ಕಳು ಆಟ ಆಡೋದಾಗಿರ್ಲಿ, ಇದಕ್ಕಾದ್ರೂ ಉಪಯೋಗ ಆಗುತ್ತೆ. ನೀವು 48 ಕೋಟಿಯಿಂದ ರಾಜ್ಯ ಏನು ನಿಮ್ಗೆ ಒಂದು ಬೆಂಗಳೂರೇನು ಒಂದು ದೊಡ್ಡ ಮಟ್ಟಕ್ಕೆ ಉದ್ಧಾರ ಆಗೋದಿಲ್ಲ. 48 ಕೋಟಿ ಏನು ಇಲ್ಲ. ಆದರೆ ನೀವು ಬೆಂಗಳೂರಿನ ಜನರ ಬಗ್ಗೆ ಯೋಚನೆ ಮಾಡಿದಾಗ ಸಾರ್ವಜನಿಕರಿಗಾಗಿ ಈ BDA complex ಗಳನ್ನ ನೀವು ಬಿಟ್ರೆ, ಬಿಲ್ಡಿಂಗ್ಗಳನ್ನ ತೆಗೆದಾಕಿ ಬೇಡ ಅಂತ ಇಲ್ಲ, ಅಲ್ಲಿ ಒಂದು ಚಿಕ್ಕ ಚಿಕ್ಕ ಕಾಡುಗಳನ್ನ ನಿರ್ಮಾಣ ಮಾಡಿ, ಮಿನಿ ಫಾರೆಸ್ಟ್ ಅಂತ ಹೇಳ್ತಾರೆ, ಅದನ್ನ ನಿರ್ಮಾಣ ಮಾಡಿ. ಬೆಂಗಳೂರಿನ ಹವಾಮಾನಕ್ಕೆ ಒಂದು ಏನೋ ಸಹಕಾರಿ ಆಗುತ್ತೆ, ಮಳೆಗೆ ಸಹಕಾರಿ ಆಗುತ್ತೆ, ಪ್ರತಿಯೊಂದಕ್ಕೂ ಸಹಕಾರಿ ಆಗುತ್ತೆ. ಅದನ್ನ ಬಿಟ್ಟು ಈ ಕಾಂಕ್ರೀಟ್ ಕಾಡನ್ನಾಗಿ ದಯವಿಟ್ಟು ಇಂದಿರಾನಗರವನ್ನ ಮತ್ತೆ ಬೆಂಗಳೂರನ್ನ ಮಾಡಕ್ ಹೋಗ್ಬೇಡಿ. ಮಹದೇವಪುರ ನೀವೆಲ್ಲ ನೋಡಿರ್ತೀರ, ಮಹದೇವಪುರ KR ಪುರ ಭಾಗದಲ್ಲಿ ಕಾಂಕ್ರೀಟ್ ಕಾಡು ಬಿಟ್ರೆ ಇವತ್ತು ಏನು ಇಲ್ಲ, ಕಾಡಿಲ್ಲ, ಗಿಡಗಳಿಲ್ಲ, ಮರಗಳಿಲ್ಲ, ಬರೀ ಕಾಂಕ್ರೀಟೇ ಎಲ್ಲಿ ನೋಡಿದ್ರು ಕಾಣಿಸುತ್ತೆ. ಇದರಿಂದ ಇವತ್ತೇನೋ ನೀವು ಬದುಕ್ಬಿಡ್ತೀರಾ, ಆದ್ರೆ ನಿಮ್ಮ ಮಕ್ಕಳು ಸಹ ಬೆಂಗಳೂರಲ್ಲಿ ಬೆಳಿಬೇಕು, ಬಾಳ್ಬೇಕಲ್ವಾ? ಅವರೆಲ್ಲರಿಗೂ ಎಷ್ಟು ತೊಂದರೆ ಆಗುತ್ತಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡಿ. ಭೂಗಳ್ಳರಿಗೆ ಇಂದಿರಾನಗರ ಅಥವಾ ಬೇರೆ ಯಾವುದೇ BDA complex ಅನ್ನ ಕೊಡೋದಕ್ಕೆ ಆಮ್ ಆದ್ಮಿ ಪಕ್ಷ ಬಿಡೋದಿಲ್ಲ.
ಭೂಗಳ್ಳ KJ ಜಾರ್ಜ್ಗೆ ಭೂಗಳ್ಳ KJ ಜಾರ್ಜ್ಗೆ ಭೂಗಳ್ಳ NA ಹ್ಯಾರಿಸ್ಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಭೂಗಳ್ಳ NA ಹ್ಯಾರಿಸ್ಗೆ
ಧಿಕ್ಕಾರ, ಧಿಕ್ಕಾರ.